ನಮಸ್ಕಾರ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ನಿಮ್ಗೆ ಏನೇನು ಹೇಳಬೇಕಂದ್ರೆ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ನಿಖರವಾಗಿ SIT ತನಿಖೆ ನಡೀತಾ ಇದೆ. ಈ ಮಧ್ಯದಲ್ಲಿ ಮೀಡಿಯಾ ಟ್ರಯಲ್ ಭಾಳ ವೇಗದಿಂದ ಸಾಗ್ತಾ ಇದೆ. ಕೆಲವೊಂದು ಜಾಲತಾಣದೆಲ್ಲ ಬರ್ತಕ್ಕಂಥದ್ದು ಎಲ್ಲ TV ಚಾನಲ್ಗಳು ನಮ್ಮ ಒಂದು ಸೆಟ್ ಬಾಕ್ಸಿಂದ ಡಿಲೆಕ್ಟ್ ಮಾಡಿಸಿ, ಬ್ಯಾನ್ ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ. ಆದರೂ ಬಿಡಂಗಿಲ್ಲ ಇವರು. ಇವ್ರದ್ದೇನು ಲೆಕ್ಕ ರೀ, ಅಲ್ಲಿ ಕೋಟಿಗಟ್ಟಲೆ ದುಡ್ಡು ಬರ್ತಾ ಇದೆ ಅಂತ ಅಂದ್ಕೊಬೋದು. ಅದು ಬಿಟ್ಟರೆ ಬೇರೆ ಏನಿಲ್ಲ, ಅಪವಾದ ಅಷ್ಟೇ. ಬಂದಿದೆಯೋ ಬಿಟ್ಟಿದೆಯೋ ನಮಗಂತೂ ಗೊತ್ತಿಲ್ಲ. ಆದರೂ ಇವ್ರು ತಿದ್ಕೊಳ್ತಾ ಇಲ್ಲಲ್ಲ. SIT ತಂಡದಲ್ಲಿ ಇವ್ರಿಗೇನಾದರೂ ಸಪೋರ್ಟ್ ಇದೆಯಾ? ಯಾರಾದರೂ ಒಬ್ಬರು ಮಾಹಿತಿ ಹೇಳ್ತಿದಾರಾ? ನಮಗಂತೂ ಗೊತ್ತಿಲ್ಲ ಸ್ವಾಮಿ. ನಮಗಂತೂ ಯಾವುದೇ ಒಂದು SIT ಅಧಿಕಾರಿಗಳು ಇಲ್ಲಿಯವರೆಗೂ ಒಂದು ಮಾಹಿತಿನೂ ಬಿಟ್ಕೊಟ್ಟಿಲ್ಲ. ಅದೇನಾಗಿದೆಯಲ್ಲ ಒಂದು ಎರಡು ಅಷ್ಟೊಂದೇ ಗೊತ್ತು. ಅದನ್ನ ಬಿಟ್ಟರೆ ಬೇರೆ ಇನ್ನೇನು ಗೊತ್ತಿಲ್ಲ. ಅದ್ರ ಬಗ್ಗೆ ನಮ್ಮನ್ನು ಕೇಳಬೇಡಿ ದಯವಿಟ್ಟು. ಯಾಕಂದರೆ ಸತ್ಯಾಂಶ ಮಾತ್ರ ನಾವು ಹೇಳ್ತಕ್ಕಂಥದ್ದು, ಸುಳ್ಳು ಯಾವುದು ನಮಗೆ ಗೊತ್ತಿಲ್ಲ. ಯಾರು ಬುರುಡೆ ಬಿಡ್ತಾರೋ, ಯಾರು ಏನು ಮಾಡ್ತಾರೋ ನಮಗೆ ಅದಂತೂ ಗೊತ್ತೇ ಇಲ್ಲ. ಯಾಕಂದರೆ ಪ್ರತಿಯೊಂದು ಈಗ ಟೆಕ್ನಿಕಲ್ ಎವಿಡೆನ್ಸ್ ಅಂತ ಒಂದು 100ಕ್ಕೆ 100% ಸಿಗುತ್ತೆ. ಯಾರೇ ಕರ್ಕೊಂಬಂದಿರಲಿ, ಆ ಬುರುಡೆ ಬಿಟ್ನಲ್ಲ ಚಿನ್ನಯ್ಯನ, ಬುರುಡೆ ಗ್ಯಾಂಗ್ ಅಂತ ಹೇಳ್ತಿದ್ರಲ್ಲ, ಅದ್ರ ಬಗ್ಗೆ ಎಲ್ಲ ನಿಖರವಾಗಿ ತನಿಖೆ ಆಗುತ್ತೆ. ಇನ್ನೂ ತಲೆ ಕೆಡಿಸ್ಕೋಬೇಡಿ. ಅದರಿಂದ ಯಾರೇ ಇರಲಿ, ಯಾರೇ ದೊಡ್ಡವರು ಇರಲಿ, ಸಣ್ಣ ಧರ್ಮ ಉದ್ಯಮ ಹೇಗೆ ನಡೆಯುತ್ತೆ, ಆ ಧರ್ಮ ಉದ್ಯಮನ ಹೇಗೆ ಸ್ಥಾಪನೆ ಮಾಡ್ತಾರೆ, ಹೇಗೆ ಅದನ್ನ ಇಂಪ್ರೂವ್ಮೆಂಟ್ ಮಾಡ್ತಾರೆ, ಹೇಗೆ ಬೆಳೆಸ್ಕೊಂಡು ಹೋಗ್ತಾರೆ ಅಂಥದ್ದನ್ನು ಎಲ್ಲ ಧರ್ಮದವರು, ನಾನು ಒಂದೇ ಧರ್ಮದ ಬಗ್ಗೆ ಹೇಳ್ತಾ ಇಲ್ಲ, ಎಲ್ಲ ಧರ್ಮದವರು ಅದ್ರ ಬಗ್ಗೆ ಸ್ವಲ್ಪ ನನಗೆ ಎಷ್ಟು ಗೊತ್ತಿರುತ್ತೋ ಅಷ್ಟು ಮಾಹಿತಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರಿಂದ ಏನಾಗ್ತದೆ, ಏನು ಅನಾಹುತ ಆಗ್ತದೆ, ಅದ್ರ ಬಗ್ಗೆ ನನಗೆ ಗೊತ್ತಿರ್ತಕ್ಕಂಥ ಸ್ವಲ್ಪ ಮಾಹಿತಿಯನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ. ನೋಡಿ ಸ್ನೇಹಿತರೆ, ಈಗ ಒಂದು ಊರಲ್ಲಿ ದೇವಸ್ಥಾನ ಅಂತ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಇಲ್ಲ ದೇವಸ್ಥಾನ ಏನೋ ಅಂದ್ಕೊಂಡ್ರೆ, ಆ ದೇವಸ್ಥಾನದಿಂದ ಒಂದು ತಿಂಗಳಿಗೆ ಎಷ್ಟು ಅಧಿಕ ಬರುತ್ತೆ ಅಂದರೆ, ನಾವಿನ್ನು ಉಂಡಿಗೆ ಹಾಕ್ತಿದ್ದೀವಲ್ಲ, ಎಷ್ಟು ಅಧಿಕ ಬರುತ್ತೆ ಅದನ್ನೆಲ್ಲ ಲೆಕ್ಕ ಹಾಕ್ಕೊಂತಾರೆ. ಅದನ್ನು ಲೆಕ್ಕ ಹಾಕ್ಕೊಂಡು ಇದರಲ್ಲಿ ಖರ್ಚು ಎಷ್ಟು ಮಾಡಬೇಕು, ಯಾರಿಗೇನು ಕೊಡಬೇಕು, ಎಲ್ಲ ಪ್ರತಿಯೊಂದು ಲೆಕ್ಕ ಅವ್ರಿಗೆ ಗೊತ್ತಿರುತ್ತೆ. ಅವ್ರೇನು ಮಾಡ್ತಾರೆ, ಮತ್ತೆ ನಮಗೆ ದುಡಿಮೆ ಜಾಸ್ತಿ ಆಗಬೇಕಲ್ವಾ, ಅಂದರೆ ದೇವರಿಗೆ ಭಕ್ತಾದಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಬರಬೇಕಲ್ಲ, ಇಲ್ಲ ಯಾವುದೋ ಒಂದು ಇದಕ್ಕಾದ್ರೂ ಸಮೇತ ನಮ್ಮನ್ನು ನಮ್ಮ ಮೂಢ ಭಕ್ತರನ್ನು, ಮೂಢನ ಭಕ್ತರ ಅಂದ್ಕೊಳ್ರಿ, ಇಲ್ಲ ಅಂಧ ಭಕ್ತ ಅಂದ್ಕೊಳ್ರಿ, ನಿಮ್ಮ ಅಭಿಪ್ರಾಯ ನಮ್ಮ ಅಭಿಪ್ರಾಯ ನಾವು ಅಷ್ಟೇ ತಿಳಿಸ್ತಾ ಇರೋದು. ಹಾಗಾಗಿ ಈಗ ನಾವು ಹೋಗ್ತಕ್ಕಂಥದ್ದು ಆ ದೇವಸ್ಥಾನದ ಬಗ್ಗೆ ತಿಳ್ಕೊತೀವಿ, ಚೆನ್ನಾಗಿ ನಡೀತಾ ಇದೆ ಹಾಗೆ ಹೀಗೆ ಅಂತೇಳಿ ಪ್ರಸಾರ ಮಾಡ್ತಕ್ಕಂಥದ್ದು. ಅದರಲ್ಲಿ ಏಜೆಂಟ್ಗಳು ಇರ್ತಾರೆ, ಆ ದೇವಸ್ಥಾನದ ಏಜೆಂಟ್ಗಳು ಇರ್ತಾರೆ, ಇದು ಪಕ್ಕ. ಅದ್ರ ಬಗ್ಗೆನೇ ವೀಡಿಯೋ ಮಾಡಿಸಿ ಎಲ್ಲ ಅಪ್ಲೋಡ್ ಮಾಡ್ತಿರ್ತಾರೆ. ಓ, ಆ ದೇವಸ್ಥಾನದಲ್ಲಿ ಹಾಗಿದೆಯಾ, ಹೀಗಿದೆಯಾ, ಚೆನ್ನಾಗಿ ನಡೀತಿದೆಯಾ ಅಂತೇಳಿ ಎಲ್ಲರೂ ಅಲ್ಲಿಗೆ ಹೋಗ್ತಾರೆ. ಹೋಗಿ ಉಂಡಿ ಕಾಸು ಹಾಕ್ತಾರೆ. ಈಗ ಸುಮಾರು ಒಂದು ಹೊಸ್ದಾಗಿ ಇಲ್ಲ ಹಳೆಯ ದೇವಸ್ಥಾನ ಹೊಸ ದೇವಸ್ಥಾನ ಒಂದಿಷ್ಟು ಅಮೌಂಟ್ ಬಂದಿರುತ್ತೆ, ಒಂದಿಷ್ಟು ಅಮೌಂಟ್ ಅದರಲ್ಲಿ ಒಂದು 100 ರೂಪಾಯಿ ಬಂತು ಅಂದ್ಕೊಳ್ಳೋ, ಜಾಸ್ತಿ ಕೋಟಿಗಟ್ಟಲೆ ಮಾತಾಡೋದು ಬೇಡ, ಒಂದೇ 100 ರೂಪಾಯಿ ಬಂತು ಅನ್ಕೊ. ಆ 100 ರೂಪಾಯಿನ ತಗೊಂಡೋಗಿ, ಆ 100 ರೂಪಾಯಿ ತಗೊಂಡು ಹೋಗ್ಬಿಟ್ಟು 100 ರೂಪಾಯಿನೂ ಖರ್ಚು ಮಾಡಲ್ಲ. ಅಲ್ಲಿ ಹಣದಾನಕ್ಕೋ ಇನ್ನೊಂದು ದಾನಕ್ಕೋ ವಿದ್ಯೆದಾನಕ್ಕೋ ಆ ದಾನ ಈ ದಾನ ಎಲ್ಲ ಸೇರ್ಕೊಂಡು ಒಂದು 30ರಿಂದ 40 ರೂಪಾಯಿ ಖರ್ಚು ಮಾಡ್ತಾರೆ. ಇನ್ನು 60 ರೂಪಾಯಿ ಪ್ರಾಫಿಟ್ ಆ ದೇವಸ್ಥಾನದ ಅವರಿಗೆ ಸಿಗುತ್ತೆ. ಯಾರು ದೇವಸ್ಥಾನ ನಡೆಸ್ಕೊಂಡು ಹೋಗ್ತಿರ್ತಾರೋ ಅವರಿಗೆ ಸಿಗ್ತಕ್ಕಂಥದ್ದು. ಕೆಲವೊಂದು ದೇವಸ್ಥಾನ ಸರ್ಕಾರ ತೆಕ್ಕಿಗೆ ತಗೊಂಡಿದ್ರೆ ಸರ್ಕಾರಕ್ಕೆ ಹೋಗ್ತಕ್ಕಂಥದ್ದು ಉಂಟು, ಇಲ್ಲಾಂದರೆ ಅಲ್ಲೇ ಇರುತ್ತೆ. ಅದ್ರ ಬಗ್ಗೆ ನನಗೆ ಜಾಸ್ತಿ ಮಾಹಿತಿ ಗೊತ್ತಿಲ್ಲ, ಬಟ್ ನೀವೆಲ್ಲ ತಿಳ್ಕೊಂಡಿರ್ತೀರ ಅಂದ್ಕೊಂಡಿದ್ದೀನಿ. ನಾನು ಅದ್ರ ಬಗ್ಗೆ ಸ್ವಲ್ಪ ನನಗೆ ಗೊತ್ತಿರೋ ಪ್ರಕಾರ ಹೇಳ್ತಕ್ಕಂಥದ್ದು. 30 ರೂಪಾಯಿ ಖರ್ಚು ಮಾಡ್ತಾರೆ, 30, 40, ಇನ್ನು 60% ದುಡ್ಡು ಅವ್ರ ಹತ್ರ ಇರುತ್ತೆ. ಈ 40% ಏನು ಖರ್ಚು ಮಾಡಿರ್ತಾರಲ್ಲ, ಎಲ್ಲಿ ಖರ್ಚು ಮಾಡ್ತಾರೆ? ಅನ್ನದಾನ ಮಾಡ್ತಾರೆ ಅವರು, ಆ ದಾನ ಮಾಡ್ತಾರೆ, ಈ ದಾನ. ನಾವೇನು ಉಂಡಿಗೆ ಹಾಕಿದ ಸಮೇತ ಆ ದುಡ್ಡು ಅವ್ರು ಇಟ್ಕೊಂಬಲ್ಲ, ಎಲ್ಲ ದಾನ ಧರ್ಮ ಮಾಡ್ತಾಯಿದ್ದಾರೆ. ನಿಮ್ಮ ಕಲ್ಪನೆಯೇ ತಪ್ಪದು. ಆ ದುಡ್ಡಿಂದ ಏನು ಬೇಕಾದ್ರೂ ಮಾಡ್ಬೋದು, ಕೊಲೆನೂ ಮಾಡ್ಬೋದು, ಅತ್ಯಾಚಾರನೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಮುಚ್ಚಾಕಕ್ಕೆ ಆ ದುಡ್ಡಿಂದ ಅದನ್ನ ಮುಚ್ಚಾಕ್ತಾರೆ. ಯಾವುದೇ ಸರ್ಕಾರ ಬರಲಿ, ನಮ್ಮ ದೇಶದಲ್ಲಿ, ನಾವು ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥದ್ದು ಹೀಗೆ ಅಂದ್ಕೊಂಡಿದ್ದು ನಮ್ಮ ಅಭಿಪ್ರಾಯ, ಬೇರೆ ಅಭಿಪ್ರಾಯ ನಂಗೆ ಗೊತ್ತಿಲ್ಲ, ಅವರವರ ವಿವೇಚನೆಗೆ ಬಿಟ್ಟಿದ್ದು. ಈಗ ನೋಡಿ, ಉದಾಹರಣೆ ಕಾಣ್ತಿದೆಯಲ್ಲ, ಯಾವುದೇ ಒಂದು ದೇವಸ್ಥಾನದ ದುಡ್ಡು ಒಬ್ಬ ವ್ಯಕ್ತಿ ಹತ್ರ ಇದ್ದರೆ ಏನಾಗುತ್ತೆ ಅಂಬೋದಕ್ಕೆ ಇಡೀ ನಮ್ಮ ಕರ್ನಾಟಕ ಜನತೆ, ನಮ್ಮ ದೇಶದ ಜನತೆ ನೋಡ್ತಾ ಇತ್ತೆ, ಏನಾಗ್ತದೆ ಏನಿಲ್ಲ ಅಂತೇಳಿ. ಯಾವ ಕೇಸ್ ಎಲ್ಲೆಲ್ಲಿಗೆ ಹೋಗ್ತದವೆ, ಎಲ್ಲೆಲ್ಲಿ ಮುಚ್ಚಿ ಹೋಗ್ತದವೆ, ಅದು ನಮಗಂತೂ ಗೊತ್ತಾಗ್ತಿಲ್ಲ, ನಿಮ್ಮ ಊಹಿಗೆ ಬಿಟ್ಟಿದ್ದು. ಸರ್ಕಾರ ತೆಕ್ಕೆಯಲ್ಲಿ ಹೋಗಿರ್ತಕ್ಕಂಥ ದೇವಸ್ಥಾನದಲ್ಲಿ ಆ ಥರ ಆಗಿದ್ದರೆ ಆಗಿರ್ಬೋದು, ಆಗದೇ ಇರ್ಬೋದು, ಅದು ನಮಗೆ ಗೊತ್ತಿಲ್ಲ, ತಿಳ್ಕೊಳ್ಳಿ ನೀವೆಲ್ಲ. ಆದರೆ ಪರ್ಟಿಕ್ಯುಲರ್ ಆಗಿ ಒಂದು ದೇವಸ್ಥಾನದ ಹತ್ರ, ಆ ದೇವಸ್ಥಾನ ಇರ್ತಕ್ಕಂಥ ಜಾಗದಲ್ಲಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬೇಜಾನ್ ಅತ್ಯಾಚಾರ, ಕೊಲೆ ಸುಲಿಗೆ ಬೇಜಾನ್ ಆಗೋಗ್ಬಿಟ್ಟಿದೆ. ಅದಕ್ಕೆ ಸಾಕ್ಷಿ ಸಮೇತ ಪಂಚಾಯತಿಯಲ್ಲಿ ಉಂಟು, ಸ್ಟೇಷನಲ್ಲಿ ಸಮೇತ ಉಂಟು.
ಅದನ್ನೆಲ್ಲ ತಿಳ್ಕೊಳ್ಳಿ. ಈಗ ನಮ್ಮ ಜನಗಳು ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಹಿಂದೂ ದೇವಾಲಯಕ್ಕೆ ಬರೋಣ. ಈಗ ನಮ್ಮ ಹಿಂದೂ ದೇವಾಲಯ ಆದ ಶ್ರೀ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನ, ಅಣ್ಣಪ್ಪ ಸ್ವಾಮಿ ಮಂಜುನಾಥೇಶ್ವರ ದೇವಸ್ಥಾನ, ಧರ್ಮಸ್ಥಳ. ಧರ್ಮಸ್ಥಳಕ್ಕೆ ಧಕ್ಕೆ ತಂದಿದ್ದಾರೆ, ಹಿಂದೂ ದೇವಾಲಯಕ್ಕೆ ಧಕ್ಕೆ, ದಾಳಿ ಮಾಡೋಕೆ ರೆಡಿಯಾಗಿದ್ದಾರೆ, ಹಾಗೆ ಹೀಗೆ ಅಂತಂದೇಳೆಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದು ಶುದ್ಧ ಸುಳ್ಳು. ಹಿಂದೂ ದೇವರದ ಬಗ್ಗೆ ಅಪಾರ ಗೌರವ ಇದೆ ಎಲ್ಲರಿಗೂ, ನನಗೊಂದೇ ಅಲ್ಲ ಎಲ್ಲರಿಗೂ ಇದೆ. ಯಾರೂ ಅದ್ರ ಬಗ್ಗೆ ಮಾತು ಕೂಡ ಆಗ್ತಿಲ್ಲ, ತುಟುಕ್ ಪಿಟುಕ್ ಅಂತ ಇಲ್ಲ. ಆದರೆ ಆಡಳಿತ ಅಧಿಕಾರಿಯು ಇಲ್ಲಿ ಬರುವಂತಹ ದುಡ್ಡು ಏನಿದೆಯೋ ಅದನ್ನ ಕರೆಕ್ಟಾಗಿ ಬಳಸ್ಕೊತಾ ಇಲ್ಲ, ಯಾವುದಾದ್ರೂ ರೀತಿಯಿಂದ ಬಳಸ್ಕೊತಾ ಇದ್ದಾರೆ ಅಂತಂಬ ಒಂದು ಸಂಶಯ ಬಂದಿದೆ. ಕ್ಲಾರಿಫಿಕೇಷನ್ ಅವರೇ ಕೊಡಬೇಕು. ಈಗ ಹೇಳ್ತಾರೆ, ಅವರು ಧರ್ಮಸ್ಥಳಕ್ಕೆ ಬಂದಿರತಕ್ಕಂಥ ದುಡ್ಡನ್ನೆಲ್ಲ ಕಾಲೇಜು ಅದು ಇದು ಎಲ್ಲ ಸಮಾಜ ಸೇವೆ ಭಾಳ ಮಾಡ್ತಾಯಿದ್ದಾರೆ. ನಾನು ಹೇಳ್ದಲ್ಲ ಮೊದಲೇ, 100 ರೂಪಾಯಿ ಹಾಕಿದರೆ 40 ರೂಪಾಯಿ ಖರ್ಚು ಮಾಡಿ ಇನ್ನು 60 ರೂಪಾಯಿ ಅವ್ರ ಹತ್ರ ಇಟ್ಕೊಂಡಿರ್ತಾರೆ. ಆ ದುಡ್ಡಿಗೆ ಲೆಕ್ಕ ಕೊಡಬೇಕಲ್ಲ, ಕೊಡುವಂಥ ಅವಶ್ಯಕತೆ ಅವರಿಗೇನೇ ಇಲ್ಲ. ಕೇಳುವಂಥ ಅಧಿಕಾರ ನಮಗಂತೂ ಮೊದಲೇ ಇಲ್ಲ, ನಮ್ಮ ಇಡೀ ಹಿಂದೂಗಳಿಗೆ ಸಮೇತ ಇಲ್ಲ ಆ ದೇವಸ್ಥಾನದ ಅಧಿಕಾರವನ್ನು. ಚರ್ಚ್ಗಳದ್ದು ಮಸೀದಿಗಳದ್ದು ನಮಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ, ಅದನ್ನ ಕೇಳೋಕೆ ಹೋಗಬೇಡಿ. ಅದ್ರ ಬಗ್ಗೆ ನಾವು ಇನ್ನೊಂದು ವೀಡಿಯೋ ಬೇಕಾದ್ರೆ ಮಾಡೋದು ತಿಳ್ಕೊಳ್ಳೋಣ. ಯಾಕಂದರೆ ಅಲ್ಲಿ ಕೂಡ ಅಷ್ಟೇ, ಯಾವುದೇ ಒಂದು ಚರ್ಚ್ ಆಗಲಿ ಇಲ್ಲ ಇದು ಮಸೀದಿ ಆಗಲಿ, ಅಲ್ಲಿ ಏನಾದರೂ ಇದೇ ಥರ ದುರುಪಯೋಗ ಆಗಿದ್ದರೆ ಅದನ್ನು ಕೂಡ ಬಯಲಿಗೆತ್ತಿ, ನಿಮ್ಗೆ ಯಾರಿಗೆ ಗೊತ್ತಿರುತ್ತೋ ಅವ್ರು ಬಯಲಿಗೆತ್ತಿ ಅದನ್ನು ಕೂಡ ಪ್ರಸಾರ ಮಾಡೋಣ. ಮಾಡಿರಿ, ನೀವು ಮಾಡಿರಿ, ನಾವು ನಮಗೇನಾದ್ರು ಮಾಹಿತಿ ಹೇಳಿದ್ರೆ ನಾವು ಪ್ರಸಾರ ಮಾಡ್ತೀವಿ. ಈ ಥರ ಹಿಂಗಾಗಿದೆ, ಈ ಥರ ಹೊಟ್ಟೆ ನೋಡಪ್ಪ. ನಮಗೇನಂದರೆ ಏನೇನು ಅನಾಹುತಗಳಾಗ್ತಿದ್ದಾವೋ ಅದನ್ನ ತಪ್ಪಿಸ್ಬೇಕು, ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ನಮ್ಮೂರಲ್ಲಿ ಹೇಳ್ತಿರ್ತಾರೆ, ಅವರು ಅಷ್ಟಕ್ಕೊಂದು ಕೋಟಿಗಟ್ಟಲೆ ದುಡ್ಡು ದಾನ ಮಾಡಿದ್ದಾರೆ, ಯಾವುದಾದ್ರು ದೇವಸ್ಥಾನಕ್ಕೆ ಲಕ್ಷ 2 ಲಕ್ಷ 3 ಲಕ್ಷ ಆ ಥರ ಎಲ್ಲ ಕೊಡೋಕ್ಕಂತ ಹಾಗೆ ಹೀಗೆ. ಸರಿ ಆಯ್ತಮ್ಮ, ಕೊಟ್ಟಿದ್ದಾರೆ ಒಳ್ಳೆಯದು, ನಾನು ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲಲ್ಲ, ಕೊಟ್ಟಿದ್ದಾರೆ. ನಮ್ಮೂರು ದೇವಸ್ಥಾನಕ್ಕೂ ಇಷ್ಟಿಷ್ಟಂತ ದುಡ್ಡು ಕೊಟ್ಟಿದ್ದಾರೆ. ಇವ್ರಿಗೆ ಅರ್ಥ ಆಗ್ತಿಲ್ಲಲ್ಲ, ನಮ್ಮೂರಿನವ್ರಿಗೆ ಕೆಲವ್ರಿಗೆ ಅರ್ಥ ಆಗ್ತಿಲ್ಲ. ನಮ್ಮೂರು ಭಕ್ತಾದಿಗಳು ಎಷ್ಟು ಜನ ಹೋಗ್ತಾರೆ ಅಲ್ಲಿ ಕಟ್ತಾರೆ, ದೇವಸ್ಥಾನಕ್ಕೆ ಹೋಗಿ ಎಷ್ಟು ಉಂಡಿ ಹಾಕಿ ಬರ್ತಾರೆ, ಎಷ್ಟು ವರ್ಷ ಹಾಕಿದ್ದಾರೆ, ಅದ್ರ ಕೊಟ್ಟಿರ್ತಕ್ಕಂಥದ್ದು ಎಷ್ಟು, ಇದು ಕ್ಯಾಲ್ಕುಲೇಷನ್ ಹಾಕ್ಬೇಕಲ್ವಾ? ಮತ್ತು ಅದು ಕೂಡ ಬಿಸ್ನೆಸ್ ಅಲ್ವಾ ಅವ್ರದ್ದು. ಮತ್ತು ಇನ್ನು ಅಕ್ರಮ ಬಡ್ಡಿ ದಂಧೆ ಮಾಡ್ತಾರಲ್ಲ, ನಾವೇ ಉಂಡಿಗೆ ಹಾಕಿರ್ತಕ್ಕಂಥ ದುಡ್ಡು ಅಂತಂದು ಅಕ್ರಮ ಬಡ್ಡಿ ದಂಧೆ ಮಾಡ್ತಾರಂತೇಳಿ ಒಂದು ವಿವಾದ ಬಂದಿದೆ. ಅದು ಕೂಡ ಕ್ಲಾರಿಫಿಕೇಷನ್ ಕೊಡ್ತಾ ಇಲ್ಲ. ಏನಾದ್ರು ದಾಖಲಾತಿ ಕೇಳಿದ್ರೆ ದಾಖಲಾತಿನೂ ಕೊಡ್ತಾ ಇಲ್ಲ.
ಬಗೆದಷ್ಟು ಬಗೆದಷ್ಟು ಸಿಗ್ತಾ ಇದ್ದಾವೆ ವಿಚಾರಗಳು. ನೋಡಿ ಸ್ನೇಹಿತರೆ, ಈಗ ಮೊನ್ನೆ ನಮ್ಮ ಸಾಮಾಜಿಕ ಹೋರಾಟಗಾರರಾದ ಸೌಜನ್ಯ ಹೋರಾಟಗಾರರು ಎಲ್ಲರೂ ಪ್ರತಿಯೊಬ್ಬರು ರೆಕಾರ್ಡ್ಸ್ ತೆಗೆಸಿದ್ದಾರೆ. ಧರ್ಮಸ್ಥಳದಲ್ಲಿ ಪಂಚಾಯತಿಯಲ್ಲಿ ದಾಖಲಾತಿ ನಕಲು ಆಗಿದೆ ಅಂತ, ನಕಲಿ ದಾಖಲಾತಿ ಸೃಷ್ಟಿಸಿದಾರೆಂಬ ಒಂದು ಸಂಶಯ. ಹೇಗೆಂದರೆ ಡಿ ಟಾಕೀಸ್ನಲ್ಲಿ ಬಂತಲ್ವಾ, ಯೂಟ್ಯೂಬ್ ಚಾನಲಲ್ಲಿ ಬಂದಿರತಕ್ಕಂಥ ಮಾಹಿತಿ ಆಧಾರದ ಮೇಲೆ ನಾನು ಹೇಳ್ತಾ ಇರೋದು. ಅದರಲ್ಲಿ ಅನಾಮಿಕ ವ್ಯಕ್ತಿಗಳು ಅಂದರೆ ಅಸಹಜ ಸಾವು, UDR ಪ್ರತಿಯೊಂದು ಏನು ಸಾವಾಗಿದಾವಲ್ಲ ಅವಕ್ಕೆಲ್ಲ ದುಡ್ಡು ಇಸ್ಕೊಳ್ತಿರೋದು. ಅಂದರೆ ಪಂಚಾಯತಿ ಅವ್ರು ಕೊಡಬೇಕಲ್ಲ, ಇವರು ಹೆಣ ಊತ ಹಾಕಿರೋರಿಗೆ ದುಡ್ಡು ಕೊಡಬೇಕಲ್ಲ, ಅವರಿಗೆಲ್ಲ ಸೈನು ಸೀನೆಲ್ಲ ಒಂದೇ ಥರ ಇದೆ, ಅದು ಸ್ವಲ್ಪ ಡೌಟ್ ಇದೆ ಅಂತ ಹೇಳಿದ್ರು ಅವರು. ನಮಗೆ ಕೂಡ ಡೌಟೇ. ಅವರು ಯಾರು ಪಂಚಾಯತಿಯ ಉಪಾಧ್ಯಕ್ಷ ಯಾರಿದ್ರಲ್ಲಪ್ಪ, ಪುಟಾಣಿ ಪುಟ್ಟ, ಅವರು ಕ್ಲಾರಿಫಿಕೇಷನ್ ಕೊಡಬೇಕು. ಅವರು SIT ತಂಡದ ಮುಂದೆ ಹೋಗಿ ಕೊಡ್ತಾರೆ ಅಂದ್ಕೊಂಡಿದ್ದೀನಿ, ಈ ಸೈನ್ ಹೆಂಗೆ ಬಂದು ಹೆಂಗಿಲ್ಲ ಅಂತೇಳಿ. ಮತ್ತು ಇನ್ನೊಂದು ಕೂಡ ದಾಖಲಾತಿ ತೆಗೆದು ಕಂಪ್ಲೇಂಟ್ ಕೊಟ್ಟು ಬಂದಿದ್ದಾರೆ, ಜಯಂತ ಎಂಬುವರು ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೇ ತನಿಖೆ ಆಗಿಲ್ಲ. ಮತ್ತು ಒಂದು 15 ವರ್ಷದ ಹುಡುಗಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಬೆಳಿಗ್ಗೆ ಸತ್ತೋಗಿದ್ದಾಳಂತ. ಅಂದರೆ ಸತ್ತೋಗಿದ್ದು ಯಾವತ್ತೋ ಗೊತ್ತಿಲ್ಲ, ಬೆಳಗ್ಗೆ ಸಿಕ್ಕಿದೆ. ಸಾಯಂಕಾಲ ತಟ್ಟಿಗೆ ಆ ಹುಡುಗಿನ ದಹನ ಕ್ರಿಯೆ ಮಾಡಿದ್ರು, ಅಂದರೆ ಸೂಟ್ ಹಾಕಿದ್ರು. ಏನಂಬಾರತ್ತ ಮತ್ತೆ ಇನ್ನೊಂದು ಕಣ್ಣಿಗೆ ಕಾಣುವಂಥದ್ದೇ ಬೇಜಾನ್ ಕೇಸ್ ಇದಾವಲ್ಲವ, ಕಣ್ಣಿಗೆ ಕಾಣುವಂತಹ ಬೇಜಾನ್ ಕೇಸು ಧರ್ಮಸ್ಥಳದಲ್ಲಿ ಇದ್ದಾವೆ. ಅದಕ್ಕೆ ಯಾರು ಹೊಣೆ? ನಾವು ಇವರಂತ ಬಟ್ ಮಾಡಿಸಿ ತೋರ್ತಾ ಇಲ್ಲ. ಹೆಣ್ಣು ಮಕ್ಕಳು ಶವ ಸಿಕ್ಕರೆ ಏನು ಮಾಡಬೇಕು? ಒಂದಿನ, 2 ದಿನ, 3 ದಿನ, ವಾರ ಇವೆಲ್ಲ ಅವರಿಗೆ ರೂಲ್ಸೇ ಇಲ್ಲ. ಅವತ್ತಿಂದ ಅವತ್ತೇ ಮಾಡ್ತಕ್ಕಂಥದ್ದು, ಅದೇ ರೂಲ್ಸ್ ಇರತಕ್ಕಂಥದ್ದಲ್ಲಿ. ನಮ್ಮ ಕರ್ನಾಟಕದ ರಾಜ್ಯದ ಬಿಟ್ಟು ಬೇರೆ ಕಡೆ ಪ್ರದೇಶದಲ್ಲಿ ಏನಾದ್ರು ಇದೆಯಾ? ನಮಗಂತೂ ಗೊತ್ತಿಲ್ಲ, ನೀವೇ ತಿಳ್ಕೊಳ್ಳಿ. ನಾವಂತೂ ನಮ್ಮ ಕರ್ನಾಟಕದಲ್ಲಿ ಇದೆಯಾ ಅಂದ್ಕೊಂಡಿದ್ದೀವಿ, ಹಾಗಾಗಿ ರೂಲ್ಸ್ ಕೇಳ್ತಾ ಇದ್ದೀವಿ. ಅಲ್ಲಿ ಆಗಿರ್ತಕ್ಕಂಥದ್ದು ನಿಜ, ಬಟ್ ಯಾಕೆ ಈ ಥರ ಅವಸರ ಅವಸರವಾಗಿ ಈ ಥರ ಸಾಕ್ಷಿನಾಶ ಮಾಡುವ ಒಂದು ಪ್ರಯತ್ನ ಮಾಡಿದರು? ಅದ್ರ ಬಗ್ಗೆ ತನಿಖೆ ಆಗಬೇಕಲ್ವ? SIT ತಂಡದವ್ರು ನಿನ್ನೇನೋ ಹೋಗಿದ್ರಲ್ಲ, ಅದ್ರ ಬಗ್ಗೆನೇ ನಿನ್ನೆನೋ ಮೊನ್ನೆನೋ ಹೋಗಿದ್ರು, ಅದ್ರ ಬಗ್ಗೆನೇ ಹೋಗ್ತಕ್ಕಂಥದ್ದು. ಮಾಹಿತಿ ಕೊಟ್ಟಿದ್ರೆ ಸಂತೋಷ, ಕೊಡದಿದ್ರೂ ಕೊಡಲೇಬೇಕಾಗುತ್ತೆ. ಎಲ್ಲ ಪ್ರತಿಯೊಂದು ಸಾಕ್ಷಿ ಸಿಗ್ತವೆ. ಯಾರು ಏನೇ ತಪ್ಪು ಮಾಡಲಿ ಸಮೇತ ಬಯಲಿಗೆ ಬಂದೇ ಬರುತ್ತೆ, ಸ್ವಲ್ಪ ಲೇಟ್ ಅಷ್ಟೇ. ಈಗ ನೋಡಿ ಹೇಗಾಗ್ಬಿಟ್ಟಿದೆ ಅಂದರೆ, ಹಿಂದೂ ಹೆಣ್ಣು ಮಕ್ಕಳ ಹೋರಾಟಗಾರರು ಹೋರಾಟ ಮಾಡ್ತಕ್ಕಂಥವ್ರನ್ನೇ ಫಸ್ಟ್ ಅಪರಾಧಿ ಎಂಬುವ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಒಳ್ಳೆಯದು ನೋಡಲಿ. ಅವ್ರು ಹೇಳ್ತಾರಲ್ಲ, ನಮ್ಮ ಸಾರು ಗಿರೀಶ್ ಮಠಣ್ಣ ಸಾರು, ಮಹೇಶ್ ಅಣ್ಣ, ನಮ್ಮನ್ನು ತಗೊಂಡೋಗಿ ಒಳಗೆ ಹಾಕ್ಕೊಂಡು ಎಲ್ಲ ತನಿಖೆ ಮಾಡಿ, ಬ್ರೈನ್ ಮಾಪಿಂಗ್ ಏನು ಬೇಕಾದ್ರೂ ಮಾಡಿ, ನಮಗೇನು ಬೇಕಾಗಿರ್ತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ ಸಾವಾಗಿರ್ತಕ್ಕಂಥದ್ದು ಅದು ನಿಜ, ಅವ್ರಿಗೆ ನ್ಯಾಯ ಬೇಕಂತ ಅಷ್ಟೊಂದೇ ಬೇಕಾಗಿರೋದು, ನಮ್ಗೆ ಬೇರೆ ಏನು ಬೇಕಾಗಿಲ್ಲ.
ಅಂದರೆ ದೇವಸ್ಥಾನ ದುಡ್ಡು ಇಷ್ಟೊಂದು ದುರುಪಯೋಗ ಆಗುತ್ತೆ ಇಂಥ ಕೇಸುಗಳಿಗೆಲ್ಲ. ನೋಡಿ, ಒಂದು ಸಣ್ಣ ಸಣ್ಣ ಕೇಸಿಗೆ ಸಮೇತ ತಗೊಂಡು ಒಳಗಾಗ್ತಾರೆ. ಆದರೆ ನಮ್ಮ ವಸಂತ ಗಿಳಿಯಾರು ಕ್ರೈಸ್ತರ ವಿರುದ್ಧವಾಗಿ ಎತ್ಕಟ್ಟಿದ್ರು, ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರು, ಆದರೂ ಒಳಗೆ ಹೋಗಿದ್ರಾ? ಹೋಗಲ್ಲ. ಈ ಕಾನೂನು ಹೆಂಗಿದೆ ಅಂದರೆ ಒಬ್ಬರಿಗೆ ಒಂಥರ, ಒಬ್ಬರಿಗೆ ಒಂಥರ. ಇದು ಯಾಕಂತ ನಿಮಗೆ ನಮಗಂತೂ ಏನು ಗೊತ್ತಿಲ್ಲ ಅದ್ರ ಬಗ್ಗೆ. ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ನಮ್ಮ ಅಭಿಪ್ರಾಯ ಹಂಚ್ಕೊಳ್ಳೋದಕ್ಕೆ ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ನೀವು ಏನು ಬೇಕಾದ್ರೂ ಅಂದ್ಕೊಳ್ರಿ, ಸಂತೋಷ. ಆದರೆ ದೇವರ ಬಗ್ಗೆ ನಿಮಗೆ ನಂಬಿಕೆ ಇರಲಿ, ನಮಗೂ ನಂಬಿಕೆ ಇದೆ. ಜಾಸ್ತಿ ಆದರೆ ನಂಬಿದರೆ ಈ ಥರ ಆಗ್ತದೆ. ಹುಷಾರಾಗಿರಿ, ಜನ ಜಾಗೃತಿಗೋಸ್ಕರ ಅಷ್ಟು. ಅಂದ್ಬಿಟ್ರೆ ಬೇರೆ ಇನ್ನೇನಿಲ್ಲ. ಹಿಂದೂ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಗೆ ಉಂಡಿಗೆ ದುಡ್ಡು ಹಾಕಿ ಬೇಡ ಅಂತ ಹೇಳ್ತಾ ಇಲ್ಲ. ಏನಕ್ಕೆ ಯೂಸ್ ಆಗುತ್ತೆ ಈ ದುಡ್ಡು, ಸ್ವಲ್ಪ ಯೋಚನೆ ಮಾಡಿ. ದೇವರ ಸ್ಥಾನದ ಪಕ್ಕದಲ್ಲೇ, ದೇವಸ್ಥಾನದ ಪಕ್ಕದಲ್ಲೇ ಭಿಕ್ಷುಕರು ಇರ್ತಾರೆ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. 1 ರೂಪಾಯಿನೋ 2 ರೂಪಾಯಿನೋ 10 ರೂಪಾಯಿನೋ ದೇವಸ್ಥಾನಕ್ಕೆ ಏನು ಹಾಕ್ತಿದ್ರಲ್ಲ ಅದರಲ್ಲಿ ಒಂದು ಅರ್ಧ ಅಮೌಂಟ್ ಆದರೂ ಅವ್ರಿಗೆ ಕೊಟ್ಟು ಅವ್ರ ಮನಸ್ಸು ಸಂತೋಷ ಪಡಿಸಿ. ದೇವ್ರು ನಿಜವಾಗ್ಲೂ ನಿಮ್ಗೆ ಒಳ್ಳೇದು ಮಾಡ್ತಾನೆ. ನನ್ನ ಕೈಲಿ ಎಷ್ಟಾಯ್ತು ಅಷ್ಟು ನಾನು ಸಹಾಯ ಮಾಡ್ತಾನೇ ಇದ್ದೀನಿ. ಹಂಗಂತ ನಾನು ಕೊಚ್ಕೊಂಡೇನು ದೊಡ್ಡದಾಗಿ ಹೇಳ್ತಾ ಇಲ್ಲ. ಯಾಕಂದ್ರೆ ನಮ್ಮ 10 ರೂಪಾಯಿ ಇರಲ್ಲ, ಅದ್ರ 1 ರೂಪಾಯಿ 2 ರೂಪಾಯಿ ದಾನ ಮಾಡ್ತೀವಿ. ಅದು ಬಿಟ್ಟು ಬೇರೆ ಇನ್ನೇನಿಲ್ಲ. ನಾನು ಇದೇನು ಮಾಡ್ತಾಯಿಲ್ಲ. ಆ ಒಂದು ದೇವಸ್ಥಾನದಲ್ಲಿ, ಧರ್ಮಸ್ಥಳ ದೇವಸ್ಥಾನದಲ್ಲಿ ಭಿಕ್ಷುಕರೇ ಇಲ್ಲ. ಭಿಕ್ಷುಕರು ಏನಾದರೂ ಧರ್ಮಸ್ಥಳದಲ್ಲಿ ಸತ್ತರೆ, ಸಾಯಿಸರು ಬಿಟ್ಟರೆ ನಂಗೆ ಗೊತ್ತಿಲ್ಲ, ಸತ್ತರೆ ವಯಸ್ಸಾದಮೇಲೆ ಮಾಮೂಲು ಸತ್ತವ್ರೆ ಅಂತೇಳಿ ಕೇಸ್ ಮುಚ್ಚಾಕ್ತಕ್ಕಂಥದ್ದು. ಅದಕ್ಕೆ ಯಾವುದೋ ಒಂದು ಡಾಕ್ಟ್ರು ರಿಪೋರ್ಟಿಂಗ್ ಗಿಪೋರ್ಟ್ ಏನೂ ಇಲ್ಲ. ಯಾಕಂದರೆ ಅವ್ರನ್ನ ಯಾರನ್ನು ಕೇಳೋಕ್ಕೆ ಬರಲ್ಲಲ್ಲ ಅಂತೇಳಿ ಹಾಗೆ ಥರ ಮಾಡಿದ್ದಾರೆ. ಅದು ಕೂಡ ಸಂಶಯ. ಬಟ್ ಏನು ಮಾಡ್ತಾರೆ ತನಿಖೆಯ ಅಧಿಕಾರಿಗಳು ಕಾದು ನೋಡಬೇಕು. ಇಲ್ಲಿಯವರೆಗೂ ಯಾವುದೇ ಒಂದು ಮಾಹಿತಿ ಹೊರಗೆ ಬಿಟ್ಟಿಲ್ಲ. ಆದರೆ ಇವು ಬಕೆಟ್ ಚಾನಲ್ಗಳಿದಾವಲ್ಲ, ಅವು ಯಾವ ಅಂತ ನಿಮ್ಮ ಊರಿಗೆ ಬಿಟ್ಟಿದ್ದು. ಏನೋ ಬಕೆಟ್ ಹಿಡಿಯೋಕೆ ಹೋಗ್ತಾರೆ, ಕೇಸ್ನ ತಿರುವಾಕಕ್ಕೂ ನೋಡ್ತಾ ಇದ್ದಾರೆ. ನೋಡಲಿ, ಒಳ್ಳೆಯದು, ಪಾಪ ನ್ಯಾಯನ ಎತ್ತಿಡ್ತಿದ್ದಾರೆ. ನ್ಯಾಯಾಂಗದ ನಾಲ್ಕನೇ ಅಂಗ ಅವರು, ನಾವೆಲ್ಲ ಏನೂ ಅಲ್ಲ ಅವರಿಗೆ. ಬಿಟ್ಟಾಕೊಂಡು ಹೋಗೋಣ. ನಮ್ಮ ಇಬ್ಬರನ್ನ ಹಂಚ್ಕೊಳ್ಳೋಕೆ ನಮಗೊಂದು ಯೂಟ್ಯೂಬ್ ಚಾನಲ್ ಇದೆ, ಅದ್ರ ಪ್ರಕಾರ ನಾವು ಹಂಚ್ಕೊಂಬೋಣ. ಈ ವಿಡಿಯೋದಲ್ಲಿ ಯಾರಿಗೂ ನಾವು ದ್ವೇಷ, ಇನ್ನೊಂದು ಮಾನ ಹೋಗುವ ಥರ ಮಾತಾಡೋದಿಲ್ಲ, ಮಾತನಾಡೋದು ಇಲ್ಲ. ಯಾಕೆ ಮಾತಾಡಬೇಕು? ನಿಖರವಾಗಿ ತನಿಖೆ ಮಾಡಲಿ. ನಮ್ಮ ಅಭಿಪ್ರಾಯನ ಹಂಚ್ಕೊಳ್ಳೋಕೆ ಅಷ್ಟೇ, ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ನಮಸ್ಕಾರ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.